ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? I hope all of you good. Welcome back my YouTube channel. ಇದು ಬಂದು ಶುಕ್ರವಾರದ ವಿಡಿಯೋ ಆಗಿರುತ್ತೆ. ಶುಕ್ರವಾರ ಬಂದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಬಂದು 1:30 ಆಗಿದೆ. ಸೊ ಮಕ್ಕಳನ್ನ ಅಮ್ಮರ ಮನೆಗೆ ಬಿಡಬೇಕು ಅಂತ ಯೋಚನೆ ಮಾಡಿದೆ. ಆ್ಯಕ್ಚುಲಿ ನಾನು ಸ್ಯಾಟರ್ಡೆ ಬಿಡೋಣ ಅಂದ್ಕೊಂಡೆ. ಸೊ ಮಕ್ಕಳಂತೂ ಇಬ್ಬರು ಅಮ್ಮ ಬಿಡು, ಹೋಗ್ತೀವಿ ನಾವು, ಹೋಗ್ಬೇಕು ಅಜ್ಜಿ ಮನೆಗೆ ಅಂತ ಹೇಳ್ತಿದ್ದರಿಂದ ಸೊ ಬಿಡೋಣ ಅಂತ ಹೇಳ್ಬಿಟ್ಟು, ಅಲ್ಲದೆ ಅಕ್ಕನ ಮಕ್ಕಳು ಆಲ್ರೆಡಿ ಬಂದು 1 ವೀಕ್ ಆಗಿತ್ತು. ಸೊ ಓಕೆ, ನಾಲ್ಕು ಜನ ಇದ್ದರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ಬಿಡೋಣ ಅಂತ ಹೇಳ್ಬಿಟ್ಟು, ಸೊ ಊಟ ಎಲ್ಲ ಮಾಡಿಕೊಂಡು 2 ಓ ಕ್ಲಾಕ್ ಹಂಗೆ ಹೊರಡೋಣ ಅಂತ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಇವ್ರಿಗೆ ರಜಾ ಬಂದು 1 ವೀಕ್ ಆಗಿದೆ ಅಷ್ಟೇ. ಇವ್ರಿಗೆ ಹಬ್ಬದಿಂದ ರಜಾ ಕೊಟ್ಟಿದ್ದಾರೆ. ಸೊ 1 ಮಂತ್ ರಜಾ ಇರುತ್ತೆ. ಸೊ ಹಾಗಾಗಿ ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ನಮ್ಮ ಅಮ್ಮರ ಮನೆಗೆ ನಮಗೆ ಒಂದು 25-30 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ಓಕೆ ಅಂತ ಹೇಳ್ಬಿಟ್ಟು ಹೊರಟೆ. ನನ್ನ ಮಗ ನಮ್ಮ ತೋಟದಿಂದ ಸೀಡ್ಸ್ಗಳಲ್ಲಿ ಸೀಡ್ಸ್ಗಳನ್ನೆಲ್ಲ ತೊಗೊಬಂದು ಇಲ್ಲಿಗೆ ಪಾಟ್ಗೆ ಹಾಕ್ಬಿಟ್ಟು ಅಲ್ಲಿ ಅದಕ್ಕೆ ನೀರು ಹಾಕ್ಬಿಟ್ಟು ಹೋಗ್ಬೇಕಾದ್ರೆ ನೀರು ಹಾಕ್ಬಿಟ್ಟು ಬರ್ತಾ ಇದ್ದಾನೆ. ನನಗೆ ಹೇಳ್ಬಿಟ್ಟು ಹೋಗ್ತಾ ಇದ್ದ, ಅಮ್ಮ ಡೈಲಿ ನೀರು ಹಾಕು ಅಂತ ಹೇಳ್ಬಿಟ್ಟು. ಅವರೇನೋ ಆರೆಂಜ್ ಸೀಡ್ಸ್ ಮತ್ತು ವಾಟರ್ ಮೆಲನ್ ಸೀಡ್ಸ್ ಅಂತ ಏನೇನೋ ಹೇಳ್ತಾ ಇದ್ದಾರೆ, ಬಟ್ ಏನು ಸೀಡ್ಸ್ ಹಾಕಿದ್ದಾರೆ ನನಗೂ ಗೊತ್ತಿಲ್ಲ. ಸೊ ಅಲ್ಲಿಂದ ಮತ್ತೆ ಹೊರಟ್ವಿ ಅಮ್ಮರ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಬಿಸಿಲಂತೂ ತುಂಬಾ ಇತ್ತು. ನಾನು ನಾಳೆ ಬೆಳಗ್ಗೆನೇ ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಇವರ ಗಲಾಟೆಗೆ ಬಿಟ್ಬಿಟ್ಟೆ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೊರಟು. ಜಾಸ್ತಿ ನಾವು ಏನು ನಮ್ಮ ಮಕ್ಕಳನ್ನೆಲ್ಲ ಬಿಟ್ಟಿರೋಲ್ಲ, ಹಸ್ಬೆಂಡ್ಗಂತೂ ಇಷ್ಟನೇ ಆಗೋದಿಲ್ಲ. ಅವರಿಲ್ಲ ಅಂದರೆ ಮಕ್ಕಳು ಮನೆಗೆ ಬರ್ತಿದ್ದಂಗೆ ಮಕ್ಳು ಇರಬೇಕು ಅವ್ರನ್ನ. ಸೊ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಿಗೂ ಕೂಡ ಮಕ್ಕಳಿಲ್ಲ ಅಂದರೆ ಬೋರ್ ಆಗಿಬಿಡುತ್ತೆ. ನನಗೂ ಅಷ್ಟೇ, ಬೆಳಗಿಂದ ಮತ್ತು ಮಕ್ಕಳಿಲ್ಲ ಅಂದರೆ ನಮಗೂ ಮನೆಯಲ್ಲಿ ಟೈಮ್ ಪಾಸ್ ಕೂಡ ಆಗೋದಿಲ್ಲ. ಅವರಿದ್ದರೆ ಏನೋ ಒಂಥರ ಗಲಾಟೆ ಮಾಡ್ಕೊಂಡಾದರೂ ಇರ್ತಾರೆ. ಸೊ ಎಲ್ಲಿ ಅವ್ರಿಗೂ ಎಂಜಾಯ್ ಮಾಡೋ ಟೈಮ್ ಮಾಡಿಬಿಡ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋ ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟು. ನಾವು ಅಮ್ಮರ ಮನೆ ರೀಚ್ ಆಗೋ ಅಷ್ಟರಲ್ಲಿ 2:30 ಆಗಿತ್ತು. ಅಷ್ಟದಕ್ಕೆ ಅಕ್ಕನ ಮಕ್ಳನ್ನ ನೋಡಿ ಇವರಿಬ್ಬರು ಫುಲ್ ಖುಷಿ, ಯಾಕಂದರೆ ಅವ್ರು ಮೀಟ್ ಆಗೋದೇ ಅಪರೂಪ. ಅದು ಈ ರೀತಿ ಸಿಗೋದಂತೂ ಈ ಥರ ಹಾಲಿಡೇಸ್ ಸಿಕ್ಕಿದ್ರೆ ಮಾತ್ರ ಸಿಗ್ತಾರೆ. ಸೊ ಅವ್ರಿಗೆ ಫುಲ್ ಖುಷಿ ಆಗಿಬಿಟ್ರು. ಒಂದಷ್ಟು ತನಕ ನನ್ನ ತಮ್ಮನ ಮಗ ಬೇರೆ ಇದ್ದಾನೆ, ಅವನಿನ್ನೂ ಚಿಕ್ಕ ಪಾಪು. ಸೊ 1.5 ಇಯರ್ಸ್ ಆಗಿದೆ ಅವನಿಗೆ. ಅವನ ಜೊತೆ ಎಲ್ಲ ಆಟ ಆಡಿಕೊಂಡು ಏನೇನೋ ತಮಾಷೆ ಮಾಡ್ಕೊಂಡು ಅವರು ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಂದ ನಾನು ಒಂದು ಸ್ವಲ್ಪ ಹೊತ್ತಿದ್ದೆ ಅಷ್ಟೇ. ನಾನು ಏನೋ ಅಲ್ಲಿ ಬಿಟ್ಬಿಟ್ಟು ಬರೋಣ ಅಂತ ಅಷ್ಟೇ ಹೋಗಿದ್ದು. ಸೊ ಹಂಗೂ ಸಂಜೆ ಆಗಿದೆ ಇರು ಅಂತ ಅಂತಿದ್ರು. ನಾನೊಂದು 6:30ಗೆ ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಆಲ್ಮೋಸ್ಟ್ ಮೋಡ ಆಗಿಬಿಟ್ಟಿತ್ತು, ಮಳೆ ಬರುತ್ತೆ ಅಂದ್ಕೊಂಡ್ರೆ ಮಳೆನೂ ಇಲ್ಲ ಏನೂ ಇಲ್ಲ. ಸೊ ಮಳೆ ಬಂದುಬಿಡುತ್ತೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಹಂಗೂ ಅಮ್ಮ ನಾಳೆ ಬೆಳಗ್ಗೆ ಹೋಗಿ ಅಂತ ಇರು ಅಂತಿದ್ರು, ಬಟ್ ನಾನು ಇಲ್ಲ ಅಂತ ಹೇಳ್ಬಿಟ್ಟು ಬಂದೆ.
ಅಲ್ಲಿಂದ ಮತ್ತೆ ನೆಲಮಂಗಲ ಸೈಡ್ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೋದೆ. ಆ ಕಡೆ ಹೋದರೆ ಮಾತ್ರ ನಾವು ಮಾತ್ರ bangarpete chats miss ಮಾಡಲ್ಲ, ಇಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಚಾಟ್ಸ್ ತಿನ್ಕೊಂಡು ಸೀದಾ ಮತ್ತೆ ನಮ್ಮ ಮನೆ ಕಡೆ ಬಂದೆ. ಅಲ್ಲಿಗೆ ಬರೋ ಅಷ್ಟರಲ್ಲಿ, ಮನೆಗೆ ಬರೋ ಅಷ್ಟರಲ್ಲಿ ನಾನು 7:30 ಆಗಿತ್ತು. ಸೊ ಮನೆಗೆ ಬಂದು ಫಸ್ಟ್ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಫ್ರೆಶಪ್ ಆಗಿ ಬಂದು ಅಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸ್ ಸೊಪ್ಪಿದೆ, ಎಲ್ಲ ಸೋಸ್ಕೊಂಡು ತೊಳೆಯೋದಕ್ಕೆ ಇಟ್ಟಿದ್ದೀನಿ. ನಾನು ಈ ಮಿಕ್ಸ್ ಮಶಪ್ ಮಾಡೋಣ ಅಂದ್ಕೊಂಡು ಇದಕ್ಕೆ ಹುರುಳಿಕಾಳು, ಹಾಗೆ ತೊಗರಿಬೇಳೆ, ಅವರೆಬೇಳೆ ಇದ್ದರೆ ಮಾತ್ರ ಈ ಸಾಂಬಾರು ಸೂಪರಾಗಿರುತ್ತೆ. ಬಟ್ ಅವರೆಬೇಳೆ ನಾನು ತರಿಸಿರಲಿಲ್ಲ ಅನ್ಕೋತೀನಿ, ಎಮರ್ಜೆನ್ಸಿ ಆ ಟೈಮಲ್ಲಿ ಇರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ ಅವರೆಬೇಳೆ ಹಾಕ್ಬಿಟ್ರಂತೂ ಮಶಪ್ಪು. ಸೊ ಇರಲಿಲ್ವಲ್ಲ, ಹುರುಳಿಕಾಳು ತೊಗರಿಬೇಳೆ ಹಾಕಿದ್ದೀನಿ. ಸೊ ಇದಕ್ಕೆ ತೊಳೆದ್ಬಿಟ್ಟು ಸೊಪ್ಪನ್ನೆಲ್ಲ ಇಟ್ಟಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೊಟೊ ಹಾಕಿ ಒಂದು ವಿಷಲ್ ಕೂಗಿಸ್ಕೋತೀನಿ. ಇನ್ನೊಂದು ಕಡೆ ಮುದ್ದೆ ಕೂಡ ಇಟ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಬೋಂಡ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಈರುಳ್ಳಿ ಕೂಡ ಹಚ್ಚಿಟ್ಕೊಂಡೆ. ಈಗ ಸಾಂಬಾರಿಗೆ ಅಂತ ಮಸಾಲೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಜೀರಿಗೆ, ಸ್ವಲ್ಪ ಸಾಂಬಾರು ಪೌಡ್ರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ವಿಷಲ್ ಕೂಗಿತ್ತು, ಸೊ ಸೊಪ್ಪು ಹಾರ್ಕೊಳ್ಳಿ ಅಂತ ಸ್ವಲ್ಪ ಹೊತ್ತು ಆರಕ್ಕೆ ಇಟ್ಟಿದ್ದೀನಿ. ಹಾಗೆ ಸಬ್ಬಾಕ್ಸಿ ಸೊಪ್ಪು ಇತ್ತು, ಮಿಕ್ಸ್ ಸೊಪ್ಪಲ್ಲ, ಸಬ್ಬಾಕ್ಸಿ ಸೊಪ್ಪು ಕೂಡ ಅದರಲ್ಲೇ ಇತ್ತು. ನನಗೆ ಹಸ್ಬೆಂಡ್ಗೆ ಅಷ್ಟೇ ಅಲ್ವಾ ಬೋಂಡ, ಸೊ ಸ್ವಲ್ಪ ಸಬ್ಬಾಕ್ಸಿ ಸೊಪ್ಪೆಲ್ಲ ಹಾಕ್ಕೊಂಡು ಬೋಂಡ ಕೂಡ ಕಲಿಸ್ಕೊಂಡೆ. ಸೊಪ್ಪು ಆರಿದೆಯಲ್ಲ, ಸೊ ರುಬ್ಕೊಂಡೆ. ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ತರಕಾರಿ ಹಚ್ಚಿ ಹಾಕಿದ್ದೀನಿ. ಹಾಗೆ ಬೋಂಡ ಕೂಡ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ವಾಟರ್ ಮೆಲನ್ ಇತ್ತು, ಅದ್ರಲ್ಲಿ ಜ್ಯೂಸ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ವಾಟರ್ ಮೆಲನ್ ಜ್ಯೂಸ್ ಕೂಡ ಮಾಡಿಕೊಂಡೆ. ನನ್ನ ಡೇ ಅಂತೂ ಹೀಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ channelಗೆ subscribe ಆಗಿ ನನಗೆ ಸಪೋರ್ಟ್ ಮಾಡಿ. Thank you.